ಇವಾಗ ನಾನು ಬೆಳಗ್ಗೆ ತೋರಿಸ್ತಿದ್ದೀನಿ, ಎಷ್ಟು ಸರಿಯಾಗಿ ಬಂದಿದೆ ನೋಡಿ ನಮ್ಮ ಮಾವಿನಕಾಯಿ ಉಪ್ಪಿನಕಾಯಿ. ಇವತ್ತು ಅತ್ಯಂತ ಸರಳವಾದ ವಿಧಾನದಲ್ಲಿ ಮನೆಯಲ್ಲೇ ಪರ್ಫೆಕ್ಟಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಮತ್ತು ಈ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ದೊಡ್ಡ ಕೆಲಸನೇ ಅಲ್ಲ. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ನೋಡಿ, ಮೊದಲಿಗೆ ನಾನಿಲ್ಲಿ ಮೂರು ಮಾವಿನಕಾಯಿ ತೊಗೊಂಡಿದ್ದೀನಿ. ಹುಳಿ ಮಾವಿನಕಾಯಿ ಇರುತ್ತೆ ಅಲ್ವಾ, ಅದು ಕೂಡ ತೊಗೋಬೋದು. ನಾನು ಈ ತೋತಾಪುರಿ ಮಾವಿನಕಾಯಿ ಮೊದಲೇ ಕ್ಲೀನಾಗಿ ತೊಳೆದಿಟ್ಕೊಂಡಿನಿ. ಇವಾಗ ಈ ರೀತಿ ಕಾಟನ್ ಬಟ್ಟೆ ತೊಗೊಂಡು ಪೂರ್ತಿಯಾಗಿ ಡ್ರೈ ಮಾಡ್ಕೊಂಡು ತಗೋಬೇಕು. ಸ್ವಲ್ಪ ಸರಿಯಾಗಿ ಒರೆಸ್ಕೋಬೇಕು, ಒಂದು ಸ್ವಲ್ಪ ಕೂಡ ಇಲ್ಲಿ ನೀರು ಇರಬಾರ್ದು, ಆ ರೀತಿ ಒರೆಸ್ಕೋಬೇಕು. ನೋಡಿ, ಈ ರೀತಿ ಖಡಕ್ ಇರಬೇಕು ಮಾವಿನಕಾಯಿ, ಅಂದರೆ ಹಾರ್ಡ್ ಇರಬೇಕು, ಸಾಫ್ಟಾಗಿ ಇರಬಾರ್ದು ಮಾವಿನಕಾಯಿ. ಹೀಗಾಗಿ ನೀವು ತಗೊಳ್ಳುವಾಗ ಮಾವಿನಕಾಯಿನ ನೋಡ್ಕೊಂಡು ತಗೋಬೇಕು. ಇವಾಗ ಏನಿಲ್ಲ, ನಿಮಗೆ ಯಾವ ಸೈಜಿನ ಬೇಕು ಆ ಸೈಜಿನ ನೀವು ಇದನ್ನು ಕಟ್ ಮಾಡ್ಕೊಂಡು ತಗೋಬೇಕಾಗುತ್ತೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂದರೆ, ನೀವು ಮಾವಿನಕಾಯಿ ತೊಳ್ಕೊಂಡಾದಮೇಲೆ ಒಂದು ಗಂಟೆ ಹಾಗೇ ಫ್ಯಾನಿನ್ಗಳಿಗೆ ಬಿಡಿ, ಡ್ರೈ ಆಗುತ್ತೆ ಅದು. ಇಲ್ಲಿ ಸ್ವಲ್ಪ ಕೂಡ ನೀರು ಇರಬಾರ್ದು. ಸ್ವಲ್ಪ ನೀರಿದ್ದರೆ ಏನಾಗುತ್ತೆ, ಮಾವಿನಕಾಯಿ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ಇಲ್ಲಿ ಕ್ಲೀನಾಗಿ ಬಟ್ಟೆಲಿಂದ ಒರೆಸ್ಕೊಂಡೇ ತಗೊಳ್ಳಿ. ಮತ್ತು ನಿಮಗೆ ಹುಳಿ ಮಾವಿನಕಾಯಿ ಬೇಕಿದ್ದರೆ ಅದು ಕೂಡ ತೊಗೋಬೋದು. ಈ ಮಾವಿನಕಾಯಿ ಆಗಿದ್ದರೆ ಏನಾಗುತ್ತೆ, ಹಾಕಿದ ತಕ್ಷಣ ತಿನ್ನೋದಕ್ಕೆ ಬರುತ್ತೆ ಈ ಮಾವಿನಕಾಯಿ. ಸೊ ಇವಾಗ ನೋಡಿ, ನಾನು ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಈ ಟೀಪಿ ಮಾತ್ರ ನಾನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ, ಅಂದರೆ ಟೀಪಿನ ಸೇರಿಸ್ತಿಲ್ಲ ಇದರಲ್ಲಿ. ಪಲ್ಪ್ ಮಾತ್ರ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡಾಗಿದೆ. ಇವಾಗ ನೀವು ನೋಡ್ತಿರ್ಬೋದು ಯಾವ ರೀತಿ ಕಟ್ ಮಾಡ್ಕೊಂಡಿನಿ ಅಂತೇಳಿ. ಇವಾಗ ಏನು ಮಾಡಬೇಕು, ಈ ಕಟ್ ಮಾಡಿದಂತಹ ಮಾವಿನಕಾಯಿ ಒಂದರಿಂದ ಎರಡು ತಾಸು ಫ್ಯಾನಿನ ಗಾಳಿಗೆ ಅಥವಾ ಬಿಸಿಲಲ್ಲಿ ಒಣಗಿಸ್ಕೊಂಡು ತೊಗೋಬೇಕು. ಮತ್ತು ಕಟ್ ಮಾಡಿದ ತಕ್ಷಣ ಅದು ನೀರು ಬಿಟ್ಕೊಳ್ಳುತ್ತೆ ಮಾವಿನಕಾಯಿ. ಹಾಗೆ ನೀವು ಉಪ್ಪಿನಕಾಯಿ ಮಾಡಿದರೆ ಉಪ್ಪಿನಕಾಯಿ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ಈ ಟಿಪ್ಸ್ ಕೂಡ ನೀವು ಇಲ್ಲಿ ಫಾಲೋ ಮಾಡಬೇಕಾಗುತ್ತೆ. ನಾನಿಲ್ಲಿ ಒಂದು ಎರಡು ಗಂಟೆ ಆಗೋ ತನಕ ಫ್ಯಾನಿನ ಕೆಳಗೆ ಬಿಡ್ತಿದ್ದೀನಿ. ಇವಾಗ ಅದು ಒಂದು ಎರಡು ತಾಸು ಆಗೋ ತನಕ ನಾನಿಲ್ಲಿ ಇದಕ್ಕೆ ಮಸಾಲಾನ ತಯಾರು ಮಾಡ್ಕೊತಿದ್ದೀನಿ. ಇವಾಗ ಮೊದಲಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಲವಂಗ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಸೇರಿಸ್ತಿದ್ದೀನಿ. ಒಂದು ಮೂರು ಚಮಚ ನಾನಿಲ್ಲಿ ಸೋಪ್ ಹಾಕ್ತಿದ್ದೀನಿ. ಸೋಪಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಲಿ, ತುಂಬಾ ಸರಿಯಾಗಿ ಬರುತ್ತೆ ನಮ್ಮ ಉಪ್ಪಿನಕಾಯಿ. ಇವಾಗ ಒಂದು ನಾಲ್ಕರಿಂದ ಐದು ಚಮಚ ಆಗುವಷ್ಟು ನಾನಿಲ್ಲಿ ಜೀರಿಗೆ ಸೇರಿಸ್ತಿದ್ದೀನಿ. ಮತ್ತು ಸಣ್ಣ ಕಪ್ಪಿಲೆ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಸಾಸಿವೆ ಸೇರಿಸ್ತಿದ್ದೀನಿ. ನಮಗೆ ಇಲ್ಲಿ ಉಪ್ಪಿನಕಾಯಲ್ಲಿ ಗ್ರೇವಿ ಜಾಸ್ತಿ ಬೇಕಿದ್ರೆ ನೀವಿಲ್ಲಿ ಸಾಸಿವೆ ಮತ್ತು ಜೀರಿಗೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಕಮ್ಮಿ ಬೇಕಿದ್ರೆ ಕಮ್ಮಿ ಕೂಡ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಗ್ರೇವಿ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ, ಹೀಗಾಗಿ ನಾನಿಲ್ಲಿ ಈ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡಿನಿ ಅಷ್ಟೇ. ಇಲ್ಲಿ ಹುರಿಯೋದು ತುಂಬಾ ಇಂಪಾರ್ಟೆಂಟ. ನೀವಿಲ್ಲಿ ಸ್ಲೋ ಗ್ಯಾಸ್ನಲ್ಲಿ ಎಲ್ಲನೂ ಕ್ರಿಸ್ಪಿ ಆಗೋ ತನಕ ಹುರ್ಕೊಂಡು ತಗೋಬೇಕು. ಜಾಸ್ತಿ ಕಪ್ಪಾದರೆ ಉಪ್ಪಿನಕಾಯಿ ಕಹಿ ಬರುತ್ತೆ, ಹೀಗಾಗಿ ಜಾಸ್ತಿ ಹುರ್ಕೋಬಾರ್ದು, ಜಸ್ಟ್ ಹಸಿ ವಾಸನೆ ಹೋಗಬೇಕು ಅಷ್ಟೇ. ಇವಾಗ ಹುರ್ಕೊಂಡಾದ್ಮೇಲೆ ಈ ಪ್ಲೇಟ್ನಲ್ಲಿ ನಾನು ಈ ರೀತಿ ಇಡ್ತಿದ್ದೀನಿ. ಪೂರ್ತಿಯಾಗಿ ತಣ್ಣಗಾಗಬೇಕು ಈ ಎಲ್ಲ ಸಾಮಗ್ರಿ. ಸೊ ಇವಾಗ ಇಲ್ಲಿ ಮಾವಿನಕಾಯಿ ಕೂಡ ಸುಮಾರು ಒಂದು ಎರಡು ಗಂಟೆ ಆಗೋ ತನಕ ನಾನು ಫ್ಯಾನಿನ ಕೆಳಗೆ ಬಿಟ್ಟಿದ್ದ, ಪೂರ್ತಿಯಾಗಿ ಡ್ರೈ ಮಾಡ್ಕೊಂಡಿನಿ. ಇವಾಗ ಇಲ್ಲಿ ನಿಮಗೆ ಮಾವಿನಕಾಯಿ ಮಾಡೋದಕ್ಕೆ ಉಪ್ಪು ಖಾರ ಎಷ್ಟು ಹಾಕಬೇಕಂತೇಳಿ ಕೆಲವೊಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಹೀಗಾಗಿ ನಾನು ನಿಮಗೆ ಅಳದು ಕೂಡ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ಕಪ್ ತೊಗೊಂಡಿನಿ ನಾನು. ಈ ಕಪ್ಪಲ್ಲಿ ಸುಮಾರು ಒಂದು ಆರು ಕಪ್ ಆಗುವಷ್ಟು ನಾನಿಲ್ಲಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಅಂದರೆ ಮಾವಿನಕಾಯಿ ಸಿಕ್ಕಿದೆ ನನಗೆ. ಇದೇ ಕಪ್ಪಿಲಿ ಉಪ್ಪು ಮತ್ತು ಖಾರನ ಸೇರಿಸಬೇಕಾಗುತ್ತೆ. ಹೀಗಾಗಿ ನಿಮಗೆ ಅಳತೆಯಲ್ಲಿ ತೋರಿಸ್ತಿದ್ದೀನಿ. ಒಂದು ಆರು ಕಪ್ ಆಗುವಷ್ಟು ನಾನಿಲ್ಲಿ ಮಾವಿನಕಾಯಿ ಹಾಕ್ಕೊಂಡಿನಿ. ಇವಾಗ ಇದೇ ಕಪ್ಪಿಲಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮನೆಯಲ್ಲೇ ಮಾಡಿದಂತಹ ಅಚ್ಚ ಖಾರದ ಪುಡಿ ಅಥವಾ ಕೆಂಪು ಮೆಣಸಿನ ಪುಡಿ ಸೇರಿಸ್ತಿದ್ದೀನಿ, ಅಥವಾ ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ ಒಂದು ಕಪ್ ಆಗುವಷ್ಟು. ಮತ್ತು ಇವಾಗ ನಾನು ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊತಿದ್ದೀನಿ ಉಪ್ಪು. ಪೂರ್ತಿಯಾಗಿ ಒಂದು ಕಪ್ಪ ತೊಗೋಬಾರ್ದು. ಆರು ಕಪ್ ಮಾವಿನಕಾಯಿಗೆ ತ್ರೀ ಫೋರ್ತ್ ಕಪ್ ಆಗುವಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ಇದ್ದರೆ ಅದನ್ನೇ ತೊಗೊಳ್ಳಿ, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ ಮತ್ತು ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದಿಲ್ಲ ಇದು. ಹೀಗಾಗಿ ಕಲ್ಲುಪ್ಪು ಇದ್ದರೆ ಅದನ್ನೇ ಸೇರಿಸ್ಕೊಳ್ಳಿ. ಇದನ್ನು ರುಬ್ಕೊಂಡು ಸೇರಿಸ್ತಿದ್ದೀನಿ. ಅಂದರೆ ಒಂದು ತ್ರೀ ಫೋರ್ತ್ ಕಪ್ ಆಗುವಷ್ಟು ಉಪ್ಪು ಹಾಕ್ಕೊಂಡಿನಿ ನಾನಿಲ್ಲಿ. ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಹಾಕ್ಕೊಂಡಿನಿ. ಅರಿಶಿನ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಇರಲಿ, ಜಸ್ಟ್ ನಾನಿಲ್ಲಿ ಅರ್ಧ ಚಮಚ ಮಾತ್ರ ಹಾಕ್ಕೊಂಡಿನಿ. ಇವಾಗೇನಿಲ್ಲ, ಈ ಮೂರು ಸಾಮಗ್ರಿ ಸರಿಯಾಗಿ ಕೋಟ್ ಆಗಬೇಕು ಮಾವಿನಕಾಯಲ್ಲಿ. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡಿನಿ. ಇವಾಗ ಇದು ಸಾಸಿವೆ ಕೂಡ ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದಕ್ಕೆ ಮಿಕ್ಸಿಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಇದನ್ನು ಸ್ಮೂತಾಗಿ ರುಬ್ಕೊಂಡು ತೊಗೋಬೇಕು. ಇಲ್ಲಿ ನಿಮಗೆ ಸ್ಮೂತ್ ಬೇಕಿದ್ದರೆ ಸ್ಮೂತ್ ರುಬ್ಕೊಳ್ಳಿ, ಅಥವಾ ತರಿ ತರಿಯಾಗಿರ್ಬೇಕಂದ್ರೆ ಆ ರೀತಿ ಕೂಡ ನೀವು ಅದನ್ನು ರುಬ್ಕೋಬೋದು. ಬಟ್ ನಮ್ಮ ಮನೆಯಲ್ಲಿ ಈ ರೀತಿ ಸ್ಮೂತಾಗಿ ರುಬ್ಕೊಂಡು ಸೇರಿಸ್ತೀನಿ ನಾನು, ತುಂಬಾ ಸರಿಯಾಗಿ ಬರುತ್ತೆ. ತರಿ ತರಿಯಾಗಿದ್ದರೆ ಏನಾಗುತ್ತೆ, ಸ್ವಲ್ಪ ತಿನ್ನುವಾಗ ಕಾಳು ಕಾಳು ಅನಿಸುತ್ತೆ. ಹೀಗಾಗಿ ಸ್ಮೂತಾಗಿ ರುಬ್ಕೊಂಡು ಸೇರಿಸ್ತಿದ್ದೀನಿ. ಇವಾಗ ನಾನು ಯಾವ ಕಪ್ಪಿಲೆ ಮಾವಿನಕಾಯಿ ತೊಗೊಂಡಿನಲ್ಲ, ಆರು ಕಪ್ ಮಾವಿನಕಾಯಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಎಣ್ಣೆ ಸೇರಿಸ್ತಿದ್ದೀನಿ. ಇವಾಗ ಪೂರ್ತಿಯಾಗಿ ಬಿಸಿ ಆಗಬೇಕು ಎಣ್ಣೆ. ಇವಾಗ ನೋಡಿ ಪೂರ್ತಿಯಾಗಿ ಬಿಸಿಯಾಗಿದೆ. ಬಿಸಿ ಆದಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಡಿನಿ ನಾನು. ಇವಾಗ ಈ ಎಣ್ಣೆ ಉಗುರು ಬೆಚ್ಚಗಾಗಬೇಕು, ಅಲ್ಲಿ ತನಕ ವೇಟ್ ಮಾಡಬೇಕಾಗುತ್ತೆ. ನೀವಿಲ್ಲಿ ಎಣ್ಣೆ ಬಿಸಿ ಬಿಸಿ ಇರುವಾಗ ಈ ಮಾವಿನಕಾಯಲ್ಲಿ ಸೇರಿಸಬಾರ್ದು. ಇವಾಗ ಉಗುರು ಬೆಚ್ಚಗೆ ಆಗಿದೆ ಎಣ್ಣೆ. ಉಗುರು ಬೆಚ್ಚಗಾದ್ಮೇಲೆ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ನಾನಿಲ್ಲಿ ಹಿಂಗೆ ಹಾಕ್ಕೊತಿದ್ದೀನಿ. ಹಿಂಗಿದ್ರೆ ಮಿಸ್ ಮಾಡದೆ ಹಾಕೊಳ್ಳಿ, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಇದರಲ್ಲಿ ಇಂಗು ಮತ್ತು ಸೋಪ ಮಿಸ್ ಮಾಡದೆ ಹಾಕಬೇಕು, ತುಂಬಾ ಸರಿಯಾಗಿ ಬರುತ್ತೆ, ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ನಮ್ಮ ಮಾವಿನಕಾಯಿ ಉಪ್ಪಿನಕಾಯಿ. ಇವಾಗ ಉಗುರು ಬೆಚ್ಚಗಾಗಿದೆ ಅಲ್ವಾ, ಇದಕ್ಕೆ ಸ್ವಲ್ಪ ಹಿಂಗೆ ಸೇರಿಸಿ ಈ ಎಣ್ಣೆನ ಈ ಮಾವಿನಕಾಯಲ್ಲಿ ಸೇರಿಸ್ತಿದ್ದೀನಿ. ಇವಾಗ ಏನಿಲ್ಲ, ನೀಟಾಗಿ ಇದನ್ನು ಚಮಚಲಿಂದ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ, ಬೇರೆ ಏನೂ ಇಲ್ಲ ಇದರಲ್ಲಿ. ಎಷ್ಟು ಸುಲಭವಾಗಿ ಮಾಡ್ಕೋಬೋದಲ್ವ ಈ ಮಾವಿನಕಾಯಿ ಉಪ್ಪಿನಕಾಯಿ. ಈ ರೀತಿ ನಮ್ಮ ನಮ್ಮ ಹಳ್ಳಿಯಲ್ಲಿ ನಮ್ಮ ಅಜ್ಜಿ ಮಾಡ್ತಿದ್ರು, ತುಂಬ ಇಷ್ಟಪಟ್ಟು ತಿಂತಿದ್ರು ಎಲ್ಲರೂ. ಇವಾಗ ನೋಡಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾಗಿದೆ. ನನಗೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಮ್ಮಿ ಅನ್ನಿಸ್ತಿದೆ. ಕೆಲವೊಂದು ಸ್ವಲ್ಪ ಒಂದೇ ಕಪ್ಪ ಕರೆಕ್ಟಾಗಿರುತ್ತೆ. ಒಂದು ಎರಡು ಚಮಚ ನಾನು ಮತ್ತೆ ಎಣ್ಣೆ ಬಿಸಿ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಇವಾಗ ಕೂಡ ಜಾಸ್ತಿ ಬಿಸಿ ಇಲ್ಲ ಎಣ್ಣೆ, ಉಗುರು ಬೆಚ್ಚಗಿದೆ ಎಣ್ಣೆ. ಇವಾಗ ಏನಿಲ್ಲ, ಇವು ಎರಡು ಚಮಚ ಮತ್ತೆ ಎಣ್ಣೆ ಹಾಕಿದ ಮೇಲೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಿಮಗೆ ಇದು ಡ್ರೈ ಅನ್ನಿಸ್ತಿದೆ, ಬಟ್ ಒಂದರಿಂದ ಎರಡು ದಿನ ಬಿಟ್ಟರೆ ಪೂರ್ತಿಯಾಗಿ ಎಣ್ಣೆ ಸಪ್ರೇಟ್ ಆಗುತ್ತೆ. ನೋಡಿ ಮಿಕ್ಸ್ ಮಾಡ್ಕೊಂಡು ನಾನು ಬಿಟ್ಟಿದ್ದ ನಿಮಗೆ ಬೆಳಗ್ಗೆ ತೋರಿಸ್ತಿದ್ದೀನಿ ಎಷ್ಟು ಎಣ್ಣೆ ಸಪ್ರೇಟ್ ಆಗಿದೆ ಅಂತೇಳಿ. ನೀವು ಮೊದಲೇ ವಿಡಿಯೋದಲ್ಲಿ ನೋಡ್ತಿರ್ಬೋದು ಎಷ್ಟು ಡ್ರೈ ಆಗಿತ್ತು, ಇವಾಗ ನೋಡಿ ಎಷ್ಟು ಎಣ್ಣೆ ಸಪ್ರೇಟ್ ಆಗಿದೆ ಅಂತೇಳಿ. ಓಕೆ, ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇದರಲ್ಲಿ ಹಸಿ ಚಮಚ ಮಾತ್ರ ಎದ್ದಬಾರ್ದು, ಡ್ರೈ ಆಗಿದ್ದಂತಹ ಚಮಚನೇ ಯೂಸ್ ಮಾಡಿ. Thank you so much ಎಲ್ರಿಗೂ.